ಈಗ ಮಕ್ಕಕ್ಕೆ ಹೋಗ್ತಿ, ರೊಕ್ಕ ಕೊಟ್ಟು ಶ್ರೀಶೈಲಕ್ಕೆ ಹೋಗ್ತಿ, ಎಷ್ಟೋ ಮಂದಿ ಪಂಡ್ರಾಪುರಕ್ಕೆ ಹೋಗ್ತಾರ.
ಹೌದು ಹೌದಲ್ಲ.
ಈ ಎಲ್ಲಾ ದೇವ್ರಿಗೆ ಹೋಗ್ಬೇಕಾದ್ರ ನಮ್ಮ ಅಂದೇವಾಡಿ ರಾಜು ಕಾಸಿಂ ಅವ್ರು ಏನ್ ಮಾಡ್ಯಾರು?
ಹಾ, ಏನಂತ ಹೇಳ್ತಾರೆ ಗುರುಗಳು?
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೌದಲ್ಲ, ಕರೆ ಐತಿ ಬಾ.
ಯಾವ ಮನಿ ಒಳಗೈತಿ ನಿನ್ನ ದೇವ್ರ?
ಹಾ, ಬೇಕಲ್ಲ.
ಮ ಮನ್ಯಾಗ ದೇವ್ರಿತ್ತಂದ್ರ ಪಂಡ್ರಾಪುರಕ್ಕ, ಶ್ರೀಶೈಲಕ್ಕ, ಮಕ್ಕಾ ಮದೀನಾಕ, ಈ ಕಡೆ ಹೋಗುದೇನೋ ಕೊಳೆಂಬಿದ್ದೈತಿ.
ಹೌದು ಹೌದು ಹೌದು. ಏನ್ ಕೆಲಸ ಇತ್ತು ಹೋತಮ್ಮ?
ಯಾವ ಮನಿ ಒಳಗೈತಿ ನಿನ್ನ ದೇವ್ರ ಅನ್ನುವಂಥ ತೋರಿಸ್ಕೊಡ್ಬೇಕಾಗೈತಿ.
ಹೌದು ಹೌದು, ತೋರ್ಸಲ್ಲ ಅವಂಗ.
ಯಾನಿ ಉಸುಕ ಸಿಮೆಂಟ ಇವೆಲ್ಲ ಹಾಕಿ ಇಪ್ಪತ್ತು ದಿವಸ ನೀರು ಹೊಡೆದ ಒಳಗೆ ಈ ಗುಡಿ ಕಟ್ಟ್ಯಾರ.
ಹಾ ಹಾ,
ಯಾನಿ ಈ ಮನಿನೋ, ಯಾನಿ ಶರೀರ ಅನ್ನುವಂಥ ಮನಿನೋ, ಏನ ಸತ್ತ ಮ್ಯಾಲ ಓದ್ ಹೋಗಿತಾರ ಮೂರು ಮಳ ಆ ಮನಿನೋ, ಯಾವ ಮನಿ ಒಳಗೈತಿ ನಿನ್ನ ಮೆಟ್ಟ?
ಮತ್ತ ಹೌದ. ಹಾ, ಜಂತಿಲ್ಲದ ಮನಿ ಎಲ್ಲೈತು ಬಸ್ಸು?
ಅದಕ್ಕ ದೇವ್ರ ಅದಾನು ಮತ್ತು ಮೇಲಾಗಿ ಪರಮಾತ್ಮ ಶಿವಹರ ಶಂಕರ ಭಯಂಕರ.
ಹಾ ಹೌದು. ಹಾ, ವರ್ಣನ ಭಯಂಕರತ್
ಇವು ಮಂತ್ರದ ತಳದಾಗ ಯಾರಿಂದ ತಯಾರಾಗ್ಯಾವ?
ಇನ್ನು ನಮ್ಮಿಂದಲ್ಲ.
ಅವನು ಕೇಳತ್ತೀನಿ, ನೀ ತಡಿಯ.
ನಾ ತಡ್ಕೊಂಡು ಸುಮ್ಮನೆ ನಿಂತು ನೋಡಿ ಹಿಂಗ.
ಅದಕ್ಕ
ಹಾ
ಇದ ಓಂಕಾರ, ಶಂಕರ, ಭಯಂಕರ ಇವು ಯಾರಿಂದ ತಯಾರಾಗ್ಯಾವ ಮಂತ್ರತ್ ನಾ ಕೇಳಬೇಕಾಗೈತಿ.
ಹೌದು, ಶಂಕರ ಭಯಂಕರ ಇಲ್ಲ, ಬರೋಬರಿ ಕೇಳೋದು ವಿಷಯ ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ತಾರು?
ನೋಡೋಣ ಏನ್ ಹೇಳ್ತಾನ ತಂಗಿ. ಹಾ,
ಭಾರತ ಮಾತೆಯ ಮಕ್ಕಳೆಲ್ಲ
ಎಲ್ಲರೂ ಹೌದಲ್ಲ.
ಏ ಒಂದಾಗಿ ಇರಬೇಕು ಏ ಭಾವದಿ,
ಈ ಭವದಿ ಆ
ಏ ಒಂದೇ ಮಾತರಂ ಮಹಾತ್ಮ ಕೂಗಿದಾರ.
ಸಾಧನ ಎದೆಲ್ಲ ಅವರ ಬೋಧಿ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ,
ಹೌದವ.
ಏ ರೀತಿ ನೀತಿಯುವ ಶುದ್ಧ ಹಾದಿ,
ಸುಧಾದಿ ಆ
ಏ ಹಾದಿ ತಿಳಿಯದೆ ವಾದ ಹಾಕ ವಿಶ್ವದ್ರೋಹಿಯವ.
ವಾದ ಹಾಕವ ತಿರವಾದಿ
ಏ ಹಾದಿ ತಿಳಿಯದೆ ವಾದ ಹಾಕಾವ.
ವಾದ ಹಾಕವ ವಿಶ್ರು
ಹಾದಿಯೊಳಗೆ ಮೂರ ಹಾದಿಗಳು,
ಯಾವ ಹಾದಿ?
ಏ ಶೋಧ ಮಾಡಿ ನೋಡಿ ಕೊರ ಓದಿ, ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ ಭವಬಾದಿಯ.
ಏರಬೇಕು ಅವರು
ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ.
ಬೇಕು ಇರುವುದಿಲ್ಲ.
ಏನ್ ಹೇಳ್ತಾರು?
ಏನಂತ ಹೇಳ್ತಾರ ತಂಗಿ?
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ, ರೀತಿ ನೀತಿ ಇವ ಶುದ್ಧ ಹಾದಿ, ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವಕ್ಕ ದ್ರೋಹಿ ಅತ್ತವ.
ಹೌದವ್ವ, ಹೌದು ಹೌದಲ್ಲ, ಹಾ ಖರೆ ಐತಲ್ಲ,
ವಿಶ್ವಕ್ಕ ದ್ರೋಹಿ ಆದವ ತಿರುವಾದಿನ.
ಹೌದು ಹೌದಲ್ಲ, ತಿಳ್ಕೊ.
ವಿಶ್ವಕ್ಕೊಮ್ಮೆ ದ್ರೋಹಿ ಆದಂದ್ರ ಅವನ ತಿರಸ್ಕಾರ ಮಾಡ್ಬೇಕಾಗ್ತೈತಿ.
ಹಾ ಖರೆ ಐತಲ್ಲ, ಹೌದು.
ಅದಕ್ಕ ಹೇಳ್ತಾರಪ್ಪ ಅವರು ಶಾನೆ ಅದಾರ.
ಶಾಣೆ ಅದಾನ ಬಸವರಾಜ.
ಹಾ, ಲಿಂಗದೊಳಗ ಇದ್ದಾವ ಪರಮಾತ್ಮ, ಲಿಂಗದೊಳಗ ತೋರಿದ ಕಲ್ಲಿನಾಥ ನೀನೇ.
ಹೌದು, ಹಾ ಹೌದು ಹೌದು.
ಈ ಲಿಂಗರ ಎದುರಾಗೈತಿ.
ಎದ್ರದು
ಲಿಂಗ ಮಧ್ಯೆ ಜಗತ್ತ ಎಲ್ಲ ತುಂಬೈತಿ ಅಂತ ಹೇಳತ್ಯಾರ.
ಮಿಥ್ಯೆ. ಹಾ ಹೇಳ್ತಾನ,
ಲಿಂಗದೊಳಗ ಜಗತ್ತಡಕಾಗೈತಿ ಅಂತ ಹೇಳ್ತಿ.
ಹಾ ಹೇಳ್ತಾನ.
ಮ ಲಿಂಗದೊಳಗ ಜಗತ್ತಡಕಾಗೈತಿ ಅಂದ್ರೆ ಲಿಂಗ ಎದುರಾಗ ಅಡಕಾಗೈತಿ.
ಹಾ ಹಾ ಏ ಇದು ನನಗೆ ತಿಳು ಮಾತಲ್ಲಿದೆ ಬಸವರಾಜ.
ಬಸವಣ್ಣ ಅವಂಗ್ಯಾಕ ರಾಜ ಆತಿಲ್ಲ ನೀ?
ಏ ಮ್ಯಾಲ ಅಷ್ಟ ರಾಣಿ.
ಅದಕ್ಕ ಲಿಂಗದೊಳಗ ಜಗ ಅಡಿಕೈತಿ.
ಹಾ ಹಾ ಆಗೈತ್ಲ,
ಸ್ವತಃ ನಿನ್ನ ಲಿಂಗ ಬಂದ ನಮ್ಮ ಲಕ್ಷ್ಮೀ ಜಲಾರಿ ಒಳಗ ಅಡಕಾಗೈತಿ.
ಹೌದಲ್ಲ, ಹೌದು ಹೌದು.
ಹಾ, ಈಗ ಲಿಂಗ ಗಂಡ ಐತಿ ಗಂಡ ಐತಿ ಅಂತ ಹೇಳಿದಿ.
ನೀ ಹೇಳ್ತಿ.
ನಿಮ್ಮ ಲಿಂಗ ನೆಲಕ್ಕೆ ಬಿದ್ರೆ ಇನ್ನು ಎಲ್ಲ ಸ ಭೂಮಿ ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತೈತಿ ತಿಳ್ಕೊಂಡ ಕೆಳಗ ಲಕ್ಷ್ಮೀ ಜಲಾರಿ ಆಧಾರ ಕೊಟ್ಟೈತಿ.
ಹಾ ಹೌದು ಹೌದು ಹೌದಲ್ಲ,
ಹಿಡ್ಕೊಲಕ್ಕ ನೋಡಿ ಸದ್ದ ಲಿಂಗ ಕಣ್ಣಿಗೆ ಕಾಣ್ತೈತಿ.
ಹಾ ಕಾಣಿಸ್ತೈತಿ,
ಕೆಳಗ ಯವನಿ ಆಕಾರ ಜಲಾರಿ ಐತಿ, ಮ್ಯಾಗ ಬಂದ ಲಿಂಗ ಗಜಾ ಊರೈತಿ.
ಐತಲ್ಲ, ಊರೈತಿ.
ಮ ಜರ್ಕರ ಯವನಿನ ಇರ್ಲಿಕ್ಕಂದ್ರ ಆಕಾರ ಹಿಡ್ಕೊಲಕ್ಕ
ಎಲ್ಲಿ ಇಡ್ತಿದ್ದಿ ಹೋತಮ್ಮ ನೀನು ಲಿಂಗ?
ಏನ್ ನಾಲ್ಕು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರೇನೋ ತಮ್ಮ.
ಯಾಕೆ ಹೋತಮ್ಮ?
ತಮ್ಮ ಬಸವ ಕೇಳು ಸುಮ್ಮ ಅನ್ನಂಗ ಆಗೈತಿ.
ಹೌದು ಹೌದು.
ಹಂಗ ಲಿಂಗದೊಳಗ ಜಗ ಅಡಕಾಗೈತಿ ಕರೆ, ಲಿಂಗ ಬಂದ ಜಲಾರಿ ಒಳಗ ಅಡಕಾಗೈತಿ.
ಹಾ ಅಡಕಾಗೈತ್ಲ.
ಮ ಇದ್ರೊಳಗ ದೊಡ್ಡವ್ರು ಯಾರಾದ್ರ ನಾವ ನಾವು ಆಗೇ ಆಗೇ ನೀವು ಗಂಡ ಹಾಡೋರು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬಂದು ಬೆನ್ ಹತ್ತದಟ್ಟ ಒಳಗ ಬಾಜಾರ್ ಏನೈತಿ ನೋಡಂಗಿಲ್ಲ.
ಏ ನಾವಲ್ಲ, ಹೌದು ಜಲಾರಿ ಅಂದ್ರೆ ಹಾ ಪೀಚೆ ಪೀಚೆ. ಹೌದು ಹೌದಲ್ಲ, ಹೌದು ಹೌದಲ್ಲ.
ಹಂಗ ನೀ ಎಲ್ಲೇ ಹೋಗು, ನನ್ನ ಬಿಟ್ಟು ಕೆಲಸ ಮಾಡಿ ಅಂದ.
ಹಾ ಎಲ್ಲಿ ಬೇಕಾದ್ರೆ ತಿರ್ಗಾಡ. ಹೌದು.
ಅದಕ್ಕೆ ಭಾಳ ಶಾಣ್ಯ ಕಾಣ್ತಾರಿಪ್ಪ ಅವ್ರ.
ಆ ಶಣೆದಲ್ಲ
ಭಾಳ ನೀ ಕೇಳೋದು ಬೇಡ, ನಿನ್ನಿದು ನಿನಗೆ ಮುಗ್ದೈತಿ, ಅದನ್ನ ಹೇಳ್ರ ಹಂಗ ಹೇಳಿಕ ಹಂಗ.
ನಿನ್ನದು ಬ್ಯಾಡ, ಇವತ್ತ ನಡೀಲಿ.
ಇವತ್ತೊಂದು ಸುದ್ದಿ ಕೇಳೋನವ್ರಿಗೆ.
ಹಾ ಕೇಳ್ರಲ್ಲ.
ರಾವಣನ ಹೆಂಡ್ತಿ ಯಾರು?
ಯಾರು?
ಮಂಡೋದರಿ.
ಹೌದು,
ರಾವಣನ ಹೆಂಡತಿ ಮಂಡೋದರಿ.
ಮಂಡೋದರಿ.
ಮಂಡೋದರಿ ಕೊಳ್ಳಾಗಿನ ತಾಳಿ ಏನಾಗಿ ಉಳ್ದೈತಿ ಧರುಣಿ ಮ್ಯಾಗ?
ಈ ಜಗತ್ತೊಳಗೆ ಏನಾಗಿ ಉಳಿದೈತೆ ಅದು ತಾಳಿ.
ಹಾ ನಡಿ.
ಹಾ ನೋಡೋಣ. ಹೌದು.
ಬಾಳ ಜನ್ಮದ ಪುಣ್ಯ ಬೇಕು ಎದನ,
ಇದನ್ನ ತಿಳಿಯೋದಾಗ ತಿಳಿಯೋದ ಇದನ್ನ ತಿಳಿಯೋದಾಗ
ಇದನ್ನೆಲ್ಲ ನಾವು ಅಳೆಯೋದಕ.
ಗಿಯಾಗ ಗಾಗಿಯಾಗ ಗಿಯ
ತಿಳಿದಳಿದು ಉಳಿದು ಮನ ಮೈಲಿಗೆ ತೊಳೆದ
ತೊಳೆದವ ತೊಳೆದವ
ಹೊಳೆಯದರ ಇಸಮ ಬೇಕು ಮೋಕ್ಯ.
ಗಿಯಾಗ
ಅಂದೇವಾಡಿ ಕವಿಗಳು ಆರಿಸಿ ನೋಡದ
ವಾಕ್ಯ ಕೆಳವಾಕ್ಯ ನುಡಿದಂತ ವಾಕ್ಯ
ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಏ ಕಂದ ರಾಜು ಕಾಶಿಮ ಅಂತಾರೋ, ಕಂದ ರಾಜು ಕಾಶಿಮ
ಜಿಂದ ಹೇಳತಾರೋ ಗಂಧರಾಜು ರಾಜಮನ ಅಂತಾರೋ
ಕಂದ ರಾಜು ಕಾಶಿಮ ಅಂತಾರೋ.
ಎಂತಾರೋ. ಹೌದವ
ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಕಳಿಬಾರ್ದು ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಹೊರಗ ಹುಡುಗಿರೆಯಲ್ಲಿ ಸಿಗಬಹುದು.
ಮರ್ತ ಹೊರಗ ಹುಡುಕಿದಾರೆ ಅಲ್ಲಿ
ಆ ಕ್ಯಾಲಿ ಒಂದು ಹಾಡೆಲ್ಲ ಎಂತ.
ಯಾವ್ದ್ರಿ?